ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. PMA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ರೈಲ್ವೆ ಇಲಾಖೆಯಲ್ಲಿ ಖಾಲಿ ಇರುವಂಥ ಕೆಲವು ಹುದ್ದೆಗಳಿಗೆ ಒಂದು ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸಿರುವಂಥದ್ದು. ಈ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ವಿದ್ಯಾರ್ಹತೆ ಏನು ಮಾಡಿರಬೇಕಾಗತ್ತೆ ಮತ್ತು ನಿಮ್ಮ ಒಂದು ವಯೋಮಿತಿ ಎಷ್ಟಿರಬೇಕಾಗತ್ತೆ, ನೀವು ಅರ್ಜಿ ಸಲ್ಲಿಸೋಕ್ಕೆ ಅರ್ಜಿ ಶುಲ್ಕ ಎಷ್ಟಿರುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನು ನಿಮಗೆ ಹೇಳ್ತಾ 10th ಮತ್ತು ITI pass ಆಗಿರುವಂಥವ್ರು ಒಂದು ದಕ್ಷಿಣ ರೈಲ್ವೆ ಏನಿದೆ, ಈ ಒಂದು ದಕ್ಷಿಣ ರೈಲ್ವೆಯಲ್ಲಿ ನಿಮಗೆ ಉದ್ಯೋಗ ಖಾಲಿ ಇರುವಂಥದ್ದು. ಈ ಒಂದು ಸೌತ್ ಎಂಡ್ ರೈಲ್ವೆ ಅಂತ ಏನು ಹೇಳ್ತಾರೆ, ಈ ಒಂದು ಸೌತ್ ಎಂಡ್ railway recruitment ಇರುವಂಥದ್ದು. ಈ ಒಂದು ರೈಲ್ವೆಗೆ ಸಂಬಂಧಪಟ್ಟಂತೆ ಎಷ್ಟು ಹುದ್ದೆಗಳು ನಿಮಗೆ ಖಾಲಿ ಇದೆ ಅಂತಂದರೆ 2860 ಹುದ್ದೆಗಳು ನಿಮಗೆ ಖಾಲಿ ಇರುವಂಥದ್ದು. ಎಷ್ಟಲ್ಲಿ 2860 ಹುದ್ದೆಗಳು ನಿಮಗೆ ಈ ಒಂದು ಸೌತ್ ಎಂಡ್ ರೈಲ್ವೆದಲ್ಲಿ ನಿಮಗೆ ಖಾಲಿ ಇರುವಂಥದ್ದು. ಈ ಒಂದು ಹುದ್ದೆಗಳು ಸಹ ನಿಮಗೆ ಆಲ್ ಓವರ್ ಇಂಡಿಯಾ ಸಹ ನಿಮಗೆ ಇರುವಂಥದ್ದು. ಈ ಹುದ್ದೆಗಳು ಬಂದು ಈ ಒಂದು ಹುದ್ದೆಗೆ ನಿಮ್ಮ ಎಜುಕೇಷನ್ನ ಎಷ್ಟು ಮಾಡಿರಬೇಕಾಗತ್ತೆ, ಏನು ಮಾಡಿರಬೇಕಾಗತ್ತೆ ಅಂದರೆ ನೀವು ಒಂದು SSLC board ಏನಿದೆ ಇಲ್ಲ ಯಾವ್ದಾದ್ರು ಮಂಡಳಿಯಿಂದ ನೀವೊಂದು SSLCನ ಮಾಡಿರಬೇಕಾಗತ್ತೆ. ಅದ್ರ ಜೊತೆಗೆ ನೀವು ಒಂದು ITI ಏನಿದೆ, ಈ ಒಂದು ITIನೂ ಸಹ ನೀವು ಮಾಡಿರಬೇಕಾಗತ್ತೆ. ಎರಡೂ ಸಹ ನೀವು ಒಂದು ತತ್ಸಮಾನ ಒಂದು ವಿದ್ಯಾರ್ಹತೆ ಏನಿದೆ ಆ ಒಂದು ವಿದ್ಯಾರ್ಹತೆಯಲ್ಲಿ ನೀವು ಮಾಡಿದರೆ ಈ ಒಂದು ಜಾಬ್ಗೆ ನೀವು ಅಪ್ಲಿಕೇಶನ್ ಹಾಕೋಬೋದು. ಈ ಒಂದು ಹುದ್ದೆಗಳು ನಿಮ್ಗೆ ಆಗಲೇ ಹೇಳ್ದಂಗೆ 2860 ಹುದ್ದೆಗಳಿರುವಂಥದ್ದು. ಈ ಒಂದು ದಕ್ಷಿಣ ರೈಲ್ವೆ ಏನಿದೆ, ಈ ಒಂದು ರೈಲ್ವೆಗೆ ನೀವು ಅಪ್ಲಿಕೇಶನ್ ಹಾಕಬೇಕು ಅಂದರೆ ನಿಮ್ಮ ವಯೋಮಿತಿ ಎಷ್ಟಿರಬೇಕಾಗತ್ತೆ, ಒಂದು ಏಜು ಅಂತಂದರೆ ನಿಮಗೆ ಕನಿಷ್ಠ ಒಂದು 15 ವರ್ಷ ಹಾಗೂ ಫ್ರೆಷರ್ ಅಂತ ಯಾರು ಅಭ್ಯರ್ಥಿಗಳಿರ್ತಾರೆ ಅಂಥವ್ರಿಗೆ ನಿಮಗೆ ಗರಿಷ್ಠ 22 ವರ್ಷಗಳಾಗಿರ್ಬೇಕಾದ್ರೆ 15ರಿಂದ 22 ವರ್ಷಗಳು ನಿಮಗೆ ಅಪ್ರೆಂಟಿಸ್ಶಿಪ್ ಜಾಬ್ಗೆ ತಗೊಳ್ಳೋಂಥ ಇರೋದು. ಹಾಗಾಗಿ ನಿಮಗೆ ಅಪ್ರೆಂಟಿಸ್ಶಿಪ್ ಟ್ರೈನಿ ಅಂತಲೇ ಕರೀತಾರೆ ಈ ಒಂದು ಜಾಬ್ನ. ಹಾಗಾಗಿ ಮತ್ತು ಎಕ್ಸ್ ITI ಮಾಡಿರುವಂಥವ್ರಿಗೆ 22 ವರ್ಷಗಳು ನಿಮಗೆ ಈ ಒಂದು ಏಜ್ ಇರುವಂಥದ್ದು ಗರಿಷ್ಠ ಏಜ್ ಆಗಿರುತ್ತೆ. ಇದರಲ್ಲಿ ನಿಮಗೆ ವಯಸ್ಸಿನ ಸಡಿಲಿಕೆ ಎಷ್ಟಿರುತ್ತೆ ಅಂದರೆ ನಿಮಗೆ ಈಗ ಏನು ಹೇಳಿದೆ, ಈ 15ರಿಂದ 22 ವರ್ಷ ತನಕ ನಿಮ್ಗೆ ಏನು ಹೇಳಿದೆ, ಅದ್ರ ಜೊತೆಗೆ ನಿಮಗೆ ಒಂದು ಕ್ಯಾಟಗರಿ ಮೇಲ್ಗಡೆ ನಿಮಗೆ ಏಜ್ ಸಡಿಲಿಕೆನೂ ಸಹ ನೀಡ್ತಾ ಇರುವಂಥದ್ದು. ಆ ಏಜ್ ಸಡಿಲಿಕೆ ಎಷ್ಟಿರುತ್ತೆ ಅಂತಂದರೆ OBC ಅಭ್ಯರ್ಥಿಗಳಿಗೆ 3 ವರ್ಷಗಳ ಕಾಲ ನಿಮಗೆ ಒಂದು ವಯಸ್ಸಿನ ಸಡಿಲಿಕೆ ಅಂದರೆ ಏಜ್ ರಿಲ್ಯಾಕ್ಸೇಷನ್ ಏನಿದೆ, ಏಜ್ ರಿಲ್ಯಾಕ್ಸೇಷನ್ ಸಿಗ್ತಾ ಇರುವಂಥದ್ದು. ಅದ್ರ ಜೊತೆಗೆ ನಿಮಗೆ SC ST ಅಭ್ಯರ್ಥಿಗಳಿಗೆ ಯಾರಿರ್ತಾರೆ ಅಂಥವ್ರಿಗೆ 5 ವರ್ಷಗಳ ಕಾಲ ನಿಮಗೆ ಈ ಒಂದು ಏಜ್ ರಿಲ್ಯಾಕ್ಸೇಷನ್ ಸಿಗ್ತಾ ಇರುವಂಥದ್ದು. PWBD ಇವು ಅಭ್ಯರ್ಥಿಗಳಿಗೆ ನಿಮಗೆ 10 ವರ್ಷಗಳ ಕಾಲ ನಿಮಗೆ ಏಜ್ ರಿಲ್ಯಾಕ್ಸೇಷನ್ ಸಿಗ್ತಾ ಇದೆ ಅಂತಲೇ ಹೇಳ್ಕೊಬೋದು ಫ್ರೆಂಡ್ಸ್. ಇನ್ನು ಈ ಒಂದು ಅರ್ಜಿ ಸಲ್ಲಿಸೋದಕ್ಕೆ ಅರ್ಜಿ ಶುಲ್ಕ ಎಷ್ಟಿರುತ್ತೆ ಅನ್ನುವಂಥದ್ದು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ.
ಮೊದಲನೇದಾಗಿ SC ST ಮತ್ತು ಮಹಿಳಾ ಅಭ್ಯರ್ಥಿಗಳು ಮತ್ತು PWBD ಅಂತ ಏನಿದೆ, ಈ ಒಂದು ಅಭ್ಯರ್ಥಿಗಳು ಯಾರಿರ್ತಾರೆ ಇಂಥವ್ರಿಗೆ ಯಾವುದೇ ರೀತಿಯಾದಂಥ ಒಂದು ಅರ್ಜಿ ಶುಲ್ಕ ಇರೋದಿಲ್ಲ ಅಂತಲೇ ಹೇಳ್ಬೋದು. ಅದಾದಮೇಲೆ ನಿಮಗೆ ಇನ್ನು ಮಿಕ್ಕಿರುವಂಥ ಎಲ್ಲ ಅಭ್ಯರ್ಥಿಗಳು ಸಹ ನಿಮಗೆ ಒಂದು 100 ರೂಪಾಯಿಗಳ ನಿಮಗೆ ಆನ್ಲೈನ್ ಶುಲ್ಕ ಏನಿದೆ, ಈ ಒಂದು ಆನ್ಲೈನ್ ಶುಲ್ಕ ಕಟ್ಟಬೇಕಾಗತ್ತೆ ಫ್ರೆಂಡ್ಸ್. ನಿಮಗೆ ಅರ್ಜಿನ ಪ್ರಾರಂಭದ ದಿನಾಂಕ, ನೀವು ಅರ್ಜಿನ ಯಾವಾಗ ಸಲ್ಲಿಸಬೇಕು, ಯಾವಾಗ ಎಂಡಾಗುತ್ತೆ ಅಂತಂದರೆ, ನೀವು ಅರ್ಜಿ ಸಲ್ಲಿಸುವಂಥ ಪ್ರಾರಂಭದ ದಿನಾಂಕ 29/1/2024ರಿಂದ ನಿಮಗೆ 28/2/2024 ಏನಿದೆ ಇಲ್ಲಿವರೆಗೂ ಸಹ ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಈ ನಿಮಗೆ ಒಂದು ಅಧಿಕೃತ ವೆಬ್ಸೈಟ್ ಏನಿದೆ sr.indianrailways.gov.in ಅಂತ, ಈ ಒಂದು ವೆಬ್ಸೈಟಿಗೆ ಬರಬೇಕಾಗತ್ತೆ. ವೆಬ್ಸೈಟಿಗೆ ಬಂದು ನೀವು ಅರ್ಜಿನ ಸಲ್ಲಿಸಬೇಕಾಗತ್ತೆ. ಇಲ್ಲ ನೀವು ಫುಲ್ ನೋಟಿಫಿಕೇಷನ್ ನೋಡ್ಕೋಬೋದು. ನಾನು ನಿಮಗೆ ಇದ್ರದ್ದು ಫುಲ್ ನೋಟಿಫಿಕೇಷನ್ ಇದೆ, ಈ ನೋಟಿಫಿಕೇಷನ್ನ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಕೊಟ್ಟಿರ್ತೀನಿ. ಆ ಟೆಲಿಗ್ರಾಮ್ ಗ್ರೂಪ್ಗೆ ನೀವು ಜಾಯ್ನ್ ಆಗಿ ಇದ್ರದ್ದು ಫುಲ್ ನೋಟಿಫಿಕೇಷನ್ ಏನಿದೆ ಆ ಫುಲ್ ನೋಟಿಫಿಕೇಷನ್ನ ನಾನು ಆ ಟೆಲಿಗ್ರಾಮ್ ಗ್ರೂಪ್ಗೆ ಹಾಕ್ತೀನಿ ಫ್ರೆಂಡ್ಸ್, ನೀವು ಚೆಕ್ ಮಾಡ್ಕೋಬೋದು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. Thank you sir.